ಹಲೋ ಫ್ರೆಂಡ್ಸ್, ಇದು ನಮ್ಮ 9ನೇ ವಿಡಿಯೋ ಆಗಿದೆ. ನೀವು ಈಗಾಗಲೇ 8 ವಿಡಿಯೋಗಳನ್ನು ನೀವು ನೋಡಿದರೆ ಅಂತ ತಿಳ್ಕೊಂತ ಈ ವಿಡಿಯೋನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಓಕೆ, ಇವತ್ತು ನಾವು ಕೂಡ ವರ್ಗ ಸಮೀಕರಣಗಳು ಎಂಬ ಪಾಠದ ಈ ಒಂದು ಲೆಕ್ಕವನ್ನು ಬಿಡಿಸೋಣ. ನೋಡಿ, ಪ್ರಶ್ನೆ ಏನಿದೆ ಅಂದರೆ, ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು 365 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ಅವು ಯಾವ ಸಂಖ್ಯೆಗಳು ಅಂತೇಳಿ ನಮಗೆ ಗೊತ್ತಿಲ್ಲ. ಹಾಗಾದ್ರೆ ನಾವು ಏನ್ ಮಾಡೋಣ, ಈ ಲೆಕ್ಕವನ್ನ ಬಿಡಿಸೋಣ. ನೋಡಿ, ಅದು ಹೇಗಿದೆ ನೋಡೋಣ. ಎರಡು ಅನುಕ್ರಮ ಧನ ಪೂರ್ಣಾಂಕಗಳು ಅಂತಂದ್ರೆ, ಹಾಗಾದ್ರೆ ಅವು ಗೊತ್ತಿಲ್ಲ, ಅವುಗಳನ್ನ ನಾನು ಏನು ಮಾಡ್ತೀನಿ, ಎಕ್ಸ್ ಅಂತ ತಗೋತೀನಿ. ಹಾಗಾದ್ರೆ ಇನ್ನೊಂದು ಸಂಖ್ಯೆ ತಗೋಬೇಕು. ಅನುಕ್ರಮ ಅಂದ್ರೆ ಒಂದಾದ್ಮೇಲೆ ಇನ್ನೊಂದಿರುತ್ತೆ, ಒಂದಾದ್ಮೇಲೆ ಇನ್ನೊಂದಿರುತ್ತೆ. ಅಂದ್ರೆ ಒಂದಾದ್ಮೇಲೆ ಎರಡು, ಎರಡಾದ್ಮೇಲೆ ಮೂರು, ಈ ರೀತಿ ಇರ್ತದಲ್ಲ, ಅವುಗಳಿಗೆ ನಾವು ಅನುಕ್ರಮ ಸಂಖ್ಯೆಗಳು ಅಂತೇವಿ. ಈಗ ನೋಡಿ, ಈ ಒಂದು ಸಂಖ್ಯೆ ಗೊತ್ತಿಲ್ಲ ನನಗೆ, ಅದನ್ನ ಎಕ್ಸ್ ಅಂತ ತಗೊಂಡಿದ್ದೀನಿ. ಹಾಗಾದ್ರೆ ಮುಂದಿನ ಸಂಖ್ಯೆ ಯಾವ್ದಾಗತ್ತೆ, ಎಕ್ಸ್ ಪ್ಲಸ್ 1 ಅಂತಾಗತ್ತೆ. ಈಗೇನಾಯ್ತು, ಎರಡು ಅನುಕ್ರಮ ಧನ ಸಂಖ್ಯೆಗಳಾದವು ಪೂರ್ಣಾಂಕಗಳ ವರ್ಗಗಳ ಮೊತ್ತ. ವರ್ಗ ಅಂದ್ರೆ square, x square x plus whole square, x plus 1 whole square. ಇವುಗಳ ಮೊತ್ತ ಏನಾಗುತ್ತಂತೆ, 365 ಆದ್ರೆ ಇವುಗಳ, ಹಾಗಾದ್ರೆ ಈ ಸಂಖ್ಯೆಗಳು ಯಾವುವು ಅನ್ನೋದನ್ನು ನಾವೀಗ ಕಂಡುಹಿಡಬೇಕಾಗೈತೆ. ಹಾಗಾದ್ರೆ ನಾವು ಇದನ್ನ ಬಿಡಿಸೋಣ. ನೋಡಿ, ಎಕ್ಸ್ ಇಂಟು ಇದೇನಾಗುತ್ತೆ, ಎಕ್ಸ್ ಸ್ಕ್ವೇರ್. ಇದು ನೋಡಿ, x plus 1 whole square, ಇದು a plus b whole square ರೂಪದಲ್ಲಿದೆ. ಇದನ್ನು ನಾವು ಬಿಡಿಸಿದ್ರೆ ಏನಾಗುತ್ತೆ ಅಂದ್ರೆ x square x square plus 2ab, 2ab ಅಂದ್ರೆ 2, ಇಲ್ಲಿ ಎ ಅಂದ್ರೆ ಎಕ್ಸ್, ಬಿ ಅಂದ್ರೆ 1, 2ab ಆಯಿತು, ಪ್ಲಸ್ ಬಿ ಸ್ಕ್ವೇರ್, ಬಿ ಅಂದ್ರೆ 1, 1 ಸ್ಕ್ವೇರ್ is equal to 365 ಆಯಿತು. ಗೊತ್ತಾಯ್ತಾ? ಈಗ ನೋಡಿ, ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್, ಇಲ್ಲಿ ಏನೂ ಇಲ್ಲ ಅಂದ್ರೆ ಒಂದಿದೆ, ಇಲ್ಲೂ ಏನೂ ಇಲ್ಲ ಅಂದ್ರೆ ಒಂದಿದೆ ಅಂತ ತಗೊಳ್ಳಿ. ಹಾಗಾದ್ರೆ ಒಂದು ಒಂದು ಎಷ್ಟಾಯ್ತು, 2x square. ಎಷ್ಟಾಯ್ತು, 2x square ಆಯ್ತು. ಪ್ಲಸ್ ಎರಡು ಅಂದ್ರೆ ಎರಡು ಇಂಟು ಎಕ್ಸ್, ಎರಡು ಎಕ್ಸ್ ಪ್ಲಸ್ ಒನ್ ಸ್ಕ್ವೇರ್ ಅಂದ್ರೆ ಒಂದು, ಪ್ಲಸ್ ಒಂದು. ನೋಡಿ, 365 ಆ ಕಡೆ ಇದೆ, ಈ ಕಡೆ ಬಂದ್ರೆ ಏನಾಗುತ್ತೆ, ಮೈನಸ್ 365. ಇಲ್ಲಿ ಪ್ಲಸ್ ಇದೆ, ಈ ಕಡೆ ಬಂದ್ರೆ ಮೈನಸ್ ಆಗುತ್ತೆ, ಈಕ್ವಲ್ ಟು 0. ಈಗ ನೋಡಿ ಏನಾಗ್ತಾ ಇದೆ, ಇಲ್ಲಿ ನೋಡಿ 365, ಏನಿದೆ? ಮೈನಸ್ ಚಿಹ್ನೆ ಏನೊಂದಿದೆ, ಇಲ್ಲಿ ಪ್ಲಸ್ ಇದೆ. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ನಾವು ಏನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕು. ಮೈನಸ್ ಮಾಡಿ ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಯಾವ್ದೈತ್ಲ ಅದನ್ನ ಇಡಬೇಕಾಗುತ್ತೆ, ಅದನ್ನ ಇಡಬೇಕಾಗುತ್ತೆ. ಹಾಗಾದ್ರೆ 365ರಲ್ಲಿ ಒಂದನ್ನು ಕಳಿಬೇಕು. ಒಂದನ್ನು ಕಳೆದು ಏನ್ ಮಾಡ್ಬೇಕು? ಈ ಚಿಹ್ನೆಯನ್ನ ಇಡಬೇಕು. ಹಾಗಾದ್ರೆ ನೋಡಿ, 2x square plus 2x, 365ರಲ್ಲಿ ಒಂದು ಕಳೆದ್ರೆ 364, ಮೈನಸ್ ಚಿಹ್ನೆ ಈಕ್ವಲ್ ಟು 0. ಗೊತ್ತಾಯ್ತಾ? ಹಾಗಾದ್ರೆ ಈಗ ನಾವೇನ್ ಮಾಡ್ಬೇಕಾಗುತ್ತದೆ? ಈ ಸಮೀಕರಣವನ್ನ ಬಿಡಿಸಬೇಕು. ಈ ಸಮೀಕರಣವನ್ನು ಬಿಡಿಸ್ಬೇಕಂದ್ರೆ ನೋಡಿ, 2x square plus 2x minus 364 ಇದೆ. ಹಾಗಾದ್ರೆ ಎಲ್ಲಾ ಕಡೆ ಎರಡು ಕಾಮನ್ ಇರೋದ್ರಿಂದ ನಾವೇನ್ ಮಾಡಿಬಿಡೋಣ? ಎರಡರಿಂದ ಈ ಸಮೀಕರಣವನ್ನು ಎರಡರಿಂದ ಭಾಗಿಸೋಣ. ಎರಡರಿಂದ ಭಾಗಿಸಿದ್ರೆ ಏನಾಗುತ್ತೆ? ಎರಡರಿಂದ ಇದು ಕ್ಯಾನ್ಸಲ್ ಆಗುತ್ತೆ. X square plus x minus ಇದನ್ನ ಎರಡರಲ್ಲೇ ಭಾಗಿಸಿದ್ರೆ ಏನಾಗುತ್ತೆ? ಎರಡು ಒಂದ್ಲೆ ಎರಡು, ಒಂದು ಉಳಿತು, 16 ಆತು. ಎರಡು ಎಂಟ್ಲೆ 16, ಎರಡು ಎರಡ್ಲೆ ಎಷ್ಟಾಗುತ್ತೆ? 4 is equal to 0, is equal to 0. ಹಾಗಾದ್ರೆ ನಮ್ಗೇನ್ ಸಿಕ್ತು? X square plus x minus 182 equal to 0. ಗೊತ್ತಾಯ್ತಾ? ಈಗ ಇದು ವರ್ಗ ಸಮೀಕರಣ ರೂಪದಲ್ಲಿ ಬಂತು. ಇದನ್ನು ಬಿಡಿಸಿ ನಾವೇನು ಮಾಡ್ಬೇಕು? ಎಕ್ಸ್ ಗಳನ್ನ ಕಂಡುಹಿಡಿಬೇಕು. ಹಾಗಾದ್ರೆ ಯಾವ ರೀತಿ ಮಾಡ್ಬೇಕಂದ್ರೆ ನಮ್ಗೆ ಈಗಾಗಲೇ ಒಂದು ಗೊತ್ತಿದೆ, x square into minus 182. ಇದನ್ನ ಗುಣಿಸ್ಬೇಕು, ಇದನ್ನ ಗುಣಿಸ್ಬೇಕು. ನಮಗೆ ಗುಣಿಸಿದಾಗ ಏನಾಗುತ್ತದೆ? ಗುಣಿಸಿದಾಗ ಏನಾಗುತ್ತೆ ಅಂದ್ರೆ minus 182 x square ಆಗುತ್ತೆ. ಈಗ ನೋಡಿ, ಕೂಡ್ಸಿದ್ರೆ ಕಳೆದ್ರೆ ಇಲ್ಲಿ ಏನೂ ಇಲ್ಲ ಅಂದ್ರೆ ಒಂದ್ ಇರುತ್ತೆ. ಕೂಡ್ಸಿದ್ರೆ ಕಳೆದ್ರೆ ಒಂದ್ ಬರಬೇಕು. ಗುಣಿಸಿದ್ರೆ ಮೈನಸ್ 182 ಎಕ್ಸ್ ಸ್ಕ್ವೇರ್ ಬರಬೇಕು. ಅಂತಹ ಎರಡು ಸಂಖ್ಯೆಗಳನ್ನ ನಾವು ತಗೋಬೇಕು. ಹಾಗಾದ್ರೆ ಈ 182 ಯಾವ ಎರಡು ಸಂಖ್ಯೆಗಳ ಗುಣಲಬ್ಧ ಆಗುತ್ತೆ ಅಂದ್ರೆ 14 ಮತ್ತು 13, 14 ಮತ್ತು 13ರ ಗುಣಲಬ್ಧ ಆಗುತ್ತೆ. ಈಗ ನಮಗೆ ಪ್ಲಸ್ ಇಲ್ಲಿದೆ ಅಂದ್ರೆ, ಈಗ ನೋಡಿ, ಪ್ಲಸ್ ಯಾವಾಗ ಬರ್ತದೆ ಅಂದ್ರೆ ಇಲ್ಲಿ ಮೈನಸ್ ಇಡೋಣ, ಇದು ಪ್ಲಸ್ ಆಗುತ್ತೆ, ಇದು ಎಕ್ಸ್, ಇದು ಎಕ್ಸ್. ಇವನ್ ಎರಡು ಕೂಡ್ಸಿದ್ರೆ ಅಥವಾ ಕಳೆದ್ರೆ ನಮಗೆ ಒಂದು ಎಕ್ಸ್ ಬರಬೇಕು. ಇವನ್ ಎರಡು ಗುಣಿಸಿದ್ರೆ 182 ಎಕ್ಸ್ ಸ್ಕ್ವೇರ್ ಬರಬೇಕು. ಗೊತ್ತಾಯ್ತಾ? ನೋಡಿ, ಪ್ಲಸ್ ಇಂಟು ಮೈನಸ್ ಮೈನಸ್, 14 13ಲೆ 182 ಬರ್ತದೆ. 14ರ 13 ಕಳೆದ್ರೆ ಎಷ್ಟು? ಒಂದು. ಒಂದಿದೆಯಾ? ಹಾಗಾದ್ರೆ ಈ ರೀತಿ ಮಾಡಿದಾಗ ಇನ್ನೊಂದು ವಿಷಯವನ್ನು ಹೇಳ್ತೇನೆ. ಏನಪ್ಪಾ ಅಂತಂದ್ರೆ, ಯಾವಾಗ ಇವೆರಡು ಬಿಡಿಸಿದಾಗ ಇಲ್ಲಿ ಎರಡು ಏನು ಬಂದಿರ್ತಾವಲ್ಲ ಸಂಖ್ಯೆಗಳು, ಅವುಗಳ ಮೈನಸ್ ಅನ್ನ ಅಂದ್ರೆ ಚಿಹ್ನೆಯನ್ನ ಅದಲ ಬದಲಿ ಮಾಡಿದಾಗ ಏನ್ ಬರ್ತದಲ್ಲ ಅವು ಏನಾಗಿರ್ತವೆ? ಎಕ್ಸ್ ಆಗಿರ್ತವೆ. ಅವು ಏನಾಗಿರ್ತವೆ? ಎಕ್ಸ್ ಆಗಿರ್ತವೆ. ನೋಡೋಣ ನೋಡಿ, ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸ್ ಸ್ಕ್ವೇರ್ ಹಾಗೆ ಬರೀರಿ. ಈಗ 14 ಎಕ್ಸ್ ಮೈನಸ್ ಏನಿದೆ? ಪ್ಲಸ್ ಇದೆ. 14 ಎಕ್ಸ್ ಮೈನಸ್ 13 ಎಕ್ಸ್ ಬಂತ, ಮೈನಸ್ 182 ಈಕ್ವಲ್ ಟು 0, ಈಕ್ವಲ್ ಟು 0. ಈಗ ನೋಡಿ, ಎರಡು ಕಡೆ ಏನು ಕಾಮನ್ ಇದೆ? ಎಕ್ಸ್ ಕಾಮನ್ ಇದೆ, ಎಕ್ಸ್ ಪ್ಲಸ್ 14. ಇಲ್ಲಿ ಮೈನಸ್ ಕಾಮನ್ ಇದೆ, 13 ಕಾಮನ್ ತೆಗಿ, ಮೈನಸ್ 13 ಬ್ರಾಕೆಟ್ನಲ್ಲಿ ಎಕ್ಸ್ ಪ್ಲಸ್ 14 ಈಕ್ವಲ್ ಟು 0, ಈಕ್ವಲ್ ಟು 0 ಬಂತು. ಈಗ ನೋಡಿ, x plus 14, x plus 14, ಹೌದಾ? ಇವೆರಡು ಟರ್ಮ್ನಿಂದ ಕಾಮನ್ ಇದೆ. ಇನ್ನೊಂದೇನಾಗುತ್ತೆ? ಎಕ್ಸ್ ಮೈನಸ್ 13, ಎಕ್ಸ್ ಮೈನಸ್ 13 ಆಗುತ್ತೆ. ಎರಡು ಇಲ್ಲಿ ಇಂಟು ಇರೋದ್ರಿಂದ ಏನಾಗುತ್ತೆ? ಇದನ್ನು ನಾವು ಹೆಂಗೆ ಬರೀಬೋದು? X plus 14 into x minus 13 equal to 0. ಈಗ ಏನಾಗುತ್ತೆ ಅಂದ್ರೆ ಇದು ಟರ್ಮ್ 0 ಆಗುತ್ತೆ. X plus 14 equal to 0 ಅಂತ ಒನ್ ಟರ್ಮ್ ಆಗುತ್ತೆ. ಇನ್ನೊಂದೇನಾಗುತ್ತೆ? X minus 13 equal to 0 ಅಂತೇಳಿ ಇನ್ನೊಂದು ಟರ್ಮ್ ಆಗುತ್ತೆ. ಗೊತ್ತಾಯ್ತಾ? ಈಗ ಮಾಡಿದಾಗ ಈ ಪ್ಲಸ್ ಏನಾದರೂ ಆ ಕಡೆ ಹೋದ ಅಂತ ಕೊಡಿ, ಈ ಪ್ಲಸ್ 14 ಆ ಕಡೆ ಹೋದ್ರೆ ಮೈನಸ್ 14 ಆಗುತ್ತೆ. ಹಾಗಾದ್ರೆ ಇದು ಎಷ್ಟಾಗುತ್ತೆ? ಮೈನಸ್ 14 ಆಗುತ್ತೆ. ಈ ಮೈನಸ್ 13 ಏನಾದರೂ ಆ ಕಡೆ ಹೋದ್ರೆ, ಇಲ್ಲಿದ್ದದ್ದು ಇಲ್ಲಿ ಹೋದ್ರೆ ಏನಾಗುತ್ತೆ? ಪ್ಲಸ್ 13 ಆಗುತ್ತೆ. ಹಾಗಾದ್ರೆ ನಾವು ಇದನ್ನ ಯಾವ ರೀತಿಯಾಗಿ ಬರೀಬಹುದು ಅಂತಂದ್ರೆ, x equal to minus 14 ಆಗುತ್ತೆ, x equal to 13 ಆಗುತ್ತೆ. ಹಾಗಾದ್ರೆ ನಾವು ಮೈನಸ್ ಇದ್ದದ್ದನ್ನ ಬಿಟ್ಟು ಬಿಡೋಣ, ಮೈನಸ್ ಇದ್ದದ್ದನ್ನ ಬಿಟ್ಟು ಪ್ಲಸ್ ಇದ್ದದ್ದನ್ನ ಹಿಡ್ಕೊಳ್ಳೋಣ. ಹಾಗಾದ್ರೆ ನಮಗೆ ಎಕ್ಸ್ ಸಿಗುತ್ತದೆ. ಎಕ್ಸ್ ಎಷ್ಟಾಗುತ್ತದೆ? 13 ಆಕತಿ. ಆಮೇಲೆ x plus 1, x plus 1 equal to ಎಷ್ಟಾಗುತ್ತದೆ? 13 plus 1 equal to 14. ಈ ರೀತಿಯಾಗಿ ನಾವು ಎಕ್ಸ್ ಮತ್ತು ಎಕ್ಸ್ ಪ್ಲಸ್ 1ಗಳನ್ನ ಕಂಡುಹಿಡಿದಿದ್ದೀವಿ. ಗೊತ್ತಾಯ್ತಾ? ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೀವು ಹೀಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.